ಸಿದ್ದಣ್ಣ, ಇಳೀರಿ ಇವಾಗ.
ನಿಲ್ಸಿದೆಯಪ್ಪ, ಇವಾಗ ಇಳಿಬೋದಾ?
ಹ್ಞೂ, ಬನ್ನಿ ಅಣ್ಣ, ಎಲ್ಲ ಲಗೇಜು ನಾನೇ ತಂದು ಕೊಡ್ತೀನಿ, ನೀವು ಈ ಕಡೆ ಬನ್ನಿ.
ಸುಸ್ತಾಗೋಯ್ತು ಅಲ್ಲಿಂದ ಬರೋ ತನಕ.
ಹೌದು ಕಂಡ್ಲ ಸಿದ್ಧ, ಒಂದು ಅಂಗಡಿಯಿಂದ ಇನ್ನೊಂದು ಅಂಗಡಿಗೆ ಹೋಗಿ ಸಾಮಾನು ತಗೊಳ್ಳೋ ಅಷ್ಟರಲ್ಲಿ ಕಾಲೆಲ್ಲ ನೋವು ಬಂದ್ಬಿಟ್ಟಿದೆ. ಇವಾಗ ಹೋಗಿ ಒಂದು ಲೋಟ ಟೀ ಕುಡ್ಕೊಂಡು ಮಲಗ್ಬಿಡ್ತೇನೆ.
ನಡೀರೇನ, ನಮ್ಮ ಮನೇಲಿ ಕುಡ್ಕೊಂಡು ಹೋಗಾರಂತೆ.
ಏ ಇಲ್ಲ ಕಣ ಬಿಡ್ಲಾ, ನೀ ಸಾಮಾನು ಇಳಿಸ್ಕೊಂಡು ಮನೆಗೆ ತಕ್ಕೋಗಿ ಇಡಿಸು, ನಾನು ಆಮೇಲೆ ಬರ್ತೇನೆ. ಇವಾಗ ಹೋಗಿ ದನ ಕರು ನೋಡಬೇಕು, ಹಾಗೆ ಸಾಕಿ ಏನು ಮಾಡ್ತಿದ್ದಾಳು ನೋಡಬೇಕು, ಸ್ವಲ್ಪ ಅವಳಿಗೂ ಹುಷಾರಿರಲಿಲ್ಲ.
ಓಹೋ ಹೌದಾನಾ, ಸರಿಯಾಗಿದ್ರೆ ನೀವು ಹೊರಡಿ, ನಾನು ಸಾಮಾನೆಲ್ಲ ಇಳಿಸ್ಕೊಂಡು ಮನೆಗಿಡ್ತೇನೆ.
ಸರಿ ಸಿದ್ಧ, ನಾನಿನ್ನು ಹೊರಡ್ತೇನೆ, ಸಂಜೆ ಬರ್ತೇನೆ ಬಿಡು. ಎಲ್ಲ ಸಾಮಾನು ಸರಿಯಾಗಿ ತಂದಿದ್ದೀವಾ ನೋಡ್ಕೊ ಒಂದ್ಸರಿ.
ಆಯಿತು ಅಣ್ಣ, ನೀವು ಹೊರಡಿ ಇನ್ನು.
ರವಿ, ಎಲ್ಲ ಸಾಮಾನು ಇಳಿಸ್ಬಿಡು, ನಾನು ಹೊರಡ್ತೇನೆ.
ಆಯಿತು ಮಾದಣ್ಣ, ನೀವು ಹೋಗಿ ಬನ್ನಿ, ನಾನೆಲ್ಲ ಸಾಮಾನು ಇಳಿಸ್ತೇನೆ. ಎರಡು ಚೀಲ ಅಷ್ಟೇ ಅಲ್ಲ ಸಿದ್ದಣ್ಣ?
ಹ್ಞೂ ಕಣಪ್ಪ ರವಿ, ಎರಡೇ ಚೀಲ ಕಂಡ್ಬಿಡು. ಬಾಡಿಗೆ ಎಷ್ಟಾಯಿತು ರವಿ?
ಒಂದು 150 ರೂಪಾಯಿ ಕೊಡಿ ಸಿದ್ದಣ್ಣ.
ತಗೊಳಪ್ಪ ರವಿ.
ಚೇಂಜ್ ಇದ್ದರೆ ಕೊಟ್ಬಿಡಿ ಅಣ್ಣ, ನನ್ನ ಹತ್ರ ಚೇಂಜ್ ಇಲ್ಲ.
ಆಯಿತು, ಆಮೇಲೆ ತಂದು ಕೊಡುವೆ ತಗೋ, ನನ್ನ ಹತ್ರನೂ ಚೇಂಜ್ ಇಲ್ಲ.
ನೀವೇನು ಹೇಳಬೇಕಾ ಬಿಡಿ ಸಿದ್ದಣ್ಣ, ನಮ್ಮ ರವಿ ಮದುವೆ ಅಂದರೆ ನಾನು ಎಲ್ಲದರಲ್ಲೂ ಓಡಾಡ್ಕೊ ಮಾಡ್ತೀನಿ, ಅವ್ನು ಹೇಳೋದೇ ಬೇಕಾಗಿಲ್ಲ. ಸರಿ, ನಾನಿನ್ನು ಹೋಗಿ ಬರ್ತೇನೆ, ಬೇರೆ ಬಾಡಿಗೆ ಇದೆ, ಹೋಗಬೇಕು.
ಸರಿ ಕಣಪ್ಪ, ಹೋಗ್ಬಾ.
ಮನೆ ಒಳಗಡೆ ಈ ಸಾಮಾನುಗಳು ಎತ್ತಿಡ್ಲ ಸಿದ್ದಣ್ಣ?
ಸರಿ ರವಿ, ಇನ್ನೇನಿನ್ನು ಹೊರಡು, ನಿನಗೂ ತಡ ಆಗುತ್ತೆ, ಬೇರೆ ಬಾಡಿಗೆ ಇದೆ ಅಂತ ಹೇಳ್ತೀಯ. ಇನ್ನೇನು ನಮ್ಮ ರಾಜು ಬರ್ತಾನೆ, ಅವನು ಎತ್ತಿಡ್ತಾನೆ. ಅಪ್ಪ ಹೋಗಿದ್ದು ಬಂದ್ರಾ? ಎಲ್ಲ ಸಾಮಾನು ತಗೊಬಂದ್ರಪ್ಪ? ಎಷ್ಟೊತ್ತಲ್ಲಿ ಬಂದ್ರಿ? ಹ್ಞೂ ಮಗನೇ, ಇವಾಗ ತಾನೇ ಬಂದ್ವಿ. ರವಿ ಹೋದ್ನಲ್ಲ, ನೋಡಲಿಲ್ವಾ? ಎಲ್ಲ ಸಾಮಾನು ತಂದಿದ್ದೇನೆ ಅನಿಸುತ್ತೆ, ಒಂದು ಸರಿ ನೋಡು ನಡಿ, ಚೀಟಿ ಇಟ್ಕೊಳ್ಳು. ಯಾವುದಾದ್ರೂ ಇಲ್ಲ ಅಂದರೆ ಇಲ್ಲೇ ಅಂಗಡಿಲಿ ತೆಗೆದಿಟ್ಕೊಳ್ಳೋಣ ಮುಂಚಿತವಾಗಿ, ಆ ದಿನಕ್ಕೆ ತಡ್ಕೊಳ್ಳೋದೇನು ಬೇಡ. ಸರಿಯಪ್ಪ, ನಡೀರಿ, ನಾನು ಸಾಮಾನು ತಗೊಬರ್ತೀನಿ, ನೀವು ಒಳಗೀರಿ. ರಾಜು, ನಿಮ್ಮಪ್ಪ ಅವ್ರು ಬಂದ್ರಾ? ಬಂದಿದ್ದು ಸದ್ಯ ಆಗಲಿಲ್ಲ. ಹ್ಞೂ ಅಮ್ಮ, ಇವಾಗ ಬಂದ್ರಂತೆ. ನಾನು ಇವಾಗ ಬಂದಲ್ಲ, ಆಚೆ ನಿಂತಿದ್ರು. ಸಾಮಾನೆಲ್ಲ ನಾನೇ ಎತ್ಕೋಗ್ತೀನಿ ಹೋಗಿಯಪ್ಪ ಅಂದ್ಬಿಟ್ಟು ಎತ್ಕೊಬಂದೆ ಅಮ್ಮ. ಮತ್ತು ನಿಮ್ಮಪ್ಪ ಎಲ್ಲಿ ರಾಜು? ಕೈ ಕಾಲು ಮುಖ ತೊಳಿತಿರ್ಬೋದಮ್ಮ, ನೋಡಿ ಅಲ್ಲಿ. ರಾಜು, ಏನೋ ಬಾಳೆ ಎಲೆ ತರ್ತೀನಿ ಅಂತ ಹೋಗಿದ್ದಲ್ಲ, ತಗೊಬಂದ?
ನಂಜಿ, ಸಾಮಾನು ತಂದ್ನಲ್ಲ, ಎಲ್ಲನೂ ನೋಡ್ದಾ? ಎಲ್ಲ ಸರಿಯಾಗಿದೆಯಾ ತಾನೇ? ರೀ, ಕೆಲವು ಸಾಮಾನುಗಳೇ ತಂದಿಲ್ವಲ್ಲ ನೀವು? ಚಕ್ಕೆ ಲವಂಗ ತಂದಿಲ್ಲ, ಕೊತ್ತಂಬರಿ ಸೊಪ್ಪು ತಂದಿಲ್ಲ, ಶುಂಠಿ ತಂದಿಲ್ಲ. ಇವಿಲ್ಲದೆ ಹೇಗೆ ಬಾತ್ ಮಾಡೋದು? ಅಡುಗೆ ಭಟ್ಟು ಬರ್ಕೊಟ್ಟಿರ್ಲಿಲ್ವಾ ನಿಮಗೆ? ಓ ಹೌದಾ? ಆ ತರೋದಕ್ಕೆ ಇನ್ನೊಂದು ಅಂಗಡಿಗೆ ಹೋಗ್ಬೇಕಾಗಿತ್ತು. ನಾವು ಆ ರಸ್ತೆ ದಾಟಿ ಇನ್ನೊಂದು ಅಂಗಡಿಲಿ ತಗೊಳ್ಳೋಣ ಅಂದ್ಕೊಂಡ್ವಿ, ಹಾಗೆ ಮರ್ತೋಯ್ತು ನೋಡು ಮಾತು ಮಾತಾಡ್ತಾ. ಹೋಗ್ಲಿ ಬಿಡಿಯಪ್ಪ. ನಾನೇ ಇಲ್ಲಿ ಕಪ್ಪನ ಅಂಗಡಿಗೆ ಹೋಗ್ಬಿಟ್ಟು ಕೊತ್ತಂಬರಿ ಸೊಪ್ಪು, ಶುಂಠಿ, ಚಕ್ಕೆ ಲವಂಗ ಅದು ಸಿಗುತ್ತೆ, ತಗೊಬಂದ್ಬಿಡ್ತೀನಿ. ನೀವೇನು ಟೆನ್ಷನ್ ತಗೋಬೇಡಿ.